ನಮಸ್ತೆ ವೀಕ್ಷಕರೇ, ನಾನು ಪ್ರೇಮಶೇಖರ್. ಮತ್ತೊಂದು ಭಾನುವಾರ ದೇಶ್ ಪರದೇಶ್ನ ಮತ್ತೊಂದು ಕಂತು. ಎಲ್ಲರೂ ಅಯೋಧ್ಯದಲ್ಲಿ ನಿರ್ಮಾಣಗೊಂಡಿರುವಂತಹ ರಾಮ ಮಂದಿರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾವು ಆ ಬಗ್ಗೆನೇ ಮಾತಾಡೋಣ. ನಾಳೆ ಜನವರಿ 22ರಂದು ಮಧ್ಯಾಹ್ನ 12:05ಕ್ಕೆ ನವನಿರ್ಮಿತ ರಾಮ ಜನ್ಮಸ್ಥಾನ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ವಿದ್ಯುಕ್ತವಾಗಿ ನೆರವೇರಲಿದೆ. ನೋಡಿ, ಅಯೋಧ್ಯದಲ್ಲಿ ಇದ್ದಂತ ರಾಮ ಮಂದಿರವನ್ನ ಬಾಬರ್ನ ಸೇನೆ ಧ್ವಂಸ ಮಾಡಿದ್ದು ಕ್ರಿಸ್ತ ಶಕ 1428ರಲ್ಲಿ. ಆಗಲೇ ಅಲ್ಲಿ ಬಾಬರ್ನ ಒಬ್ಬ ಸೇನಾನಿ ಮೀರ್ ಬಾಕಿ ಬಾಬ್ರಿ ಮಸೀದಿಯನ್ನ ನಿರ್ಮಿಸಿದ. ಅದಾಗಿ 596 ವರ್ಷಗಳು ಆಗ್ತಾ ಇವೆ. ಆ ಸ್ಥಳದಲ್ಲಿ ಮತ್ತೆ ರಾಮ ಮಂದಿರ ತಲೆ ಎತ್ತಿದೆ. ಇದಕ್ಕೆ ಇಷ್ಟೊಂದು ವರ್ಷಗಳು ಯಾಕೆ ತಗಲದು? ಇದನ್ನ ನಾನು ಹೇಳೋದಕ್ಕೂ ಮೊದಲೇ ನಾವು ಒಂದ್ ಸ್ವಲ್ಪ ಯುರೋಪ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ. ನೋಡಿ, ಸ್ಪೇನ್ಗೂ ಭಾರತಕ್ಕೂ ಇಸ್ಲಾಂ ಬಂದದ್ದು ಒಂದೇ ಸಮಯದಲ್ಲಿ, ಕ್ರಿಸ್ತ ಶಕ 711-12ರಲ್ಲಿ. ಈ ಕಡೆಗೆ ಮೊಹಮ್ಮದ್ ಬಿನ್ ಖಾಸಿಂ ಬಂದ, ಆ ಕಡೆ ಸ್ಪೇನ್ಗೆ ತಾರಿಕ್ ಅನ್ನೋ ಒಬ್ಬ ಮೊರಾಕನ್ ಇಸ್ಲಾಮಿಕ್ ಸೇನಾಧಿಪತಿ ಹೋದ. ಸೊ ಇಲ್ಲಿ ಸಿಂಧ್ ಮುಸ್ಲಿಮರ ವಶವಾಯಿತು, ಅಂದ್ರೆ ಅರಬ್ ಮುಸ್ಲಿಮರ ವಶ ಆಯಿತು. ಅಲ್ಲಿ ಸ್ಪೇನ್ ಸಹ ಅರಬ್ ಮುಸ್ಲಿಮರ ವಶ ಆಯಿತು. ಭಾರತದಲ್ಲಿ ಅನಂತರ ಸಿಂಧಿನಾಚೆಗೆ ಪಂಜಾಬ್, ಡೆಲ್ಲಿ, ಆಮೇಲೆ ಭಾರತದ ಇತರ ಭಾಗಗಳಲ್ಲಿ ಇಸ್ಲಾಮಿಕ್ ಆಳ್ವಿಕೆ ಹರಡುತ್ತಾ ಹೋಯಿತು. ಸುಮಾರು 1000ಕ್ಕೂ ಹೆಚ್ಚು ವರ್ಷಗಳ ನಂತರ ಅದನ್ನು ನಿಲುಗಡೆಗೆ ತಂದವರು ಬ್ರಿಟಿಷರು. ಸಿಖ್ ಮತ್ತೆ ಮರಾಠ ಸೇನೆಗಳು ಪ್ರಯತ್ನ ಪಟ್ಟಿದ್ವು, ಆದರೆ ಅವು ಯಶಸ್ವಿ ಆಗಲಿಲ್ಲ. ಅದರಲ್ಲಿ ಅಂತಿಮವಾಗಿ ಅದರಲ್ಲಿ ಯಶಸ್ಸನ್ನ ಕಂಡದ್ದು ಬ್ರಿಟಿಷ್ ಆ ವಸಾಹತುಶಾಹಿ ಆಡಳಿತ. ಆಮೇಲೆ 47ರಲ್ಲಿ ಸ್ವಾತಂತ್ರ್ಯ ಬಂತು ನಮಗೆ. ಓಕೆ, ನಾವು ಅಲ್ಲಿಗೆ ನಿಲ್ಲಿಸೋಣ ಈ ಕಥೆನ. ಯುರೋಪ್ ಹೋಗೋಣ. ಸ್ಪೇನ್ನಲ್ಲಿ ಕೆಲವೇ ಸಮಯದಲ್ಲಿ ಸ್ಪ್ಯಾನಿಷ್ ಕ್ರಿಶ್ಚಿಯನ್ನರ ಪ್ರತಿರೋಧ ಆರಂಭ ಆಯಿತು. ನಿಧಾನವಾಗಿ ಅವರು ತಮ್ಮ ಒಂದೊಂದೇ ಪ್ರದೇಶಗಳನ್ನು ಮರುಗಳಿಸ್ಕೊಂಡ್ರು. ಇನ್ಫ್ಯಾಕ್ಟ್ ಒಂದು ಹಂತದಲ್ಲಿ ಅರಬ್ ಮುಸ್ಲಿಂ ಸೇನೆ ಸ್ಪೇನನ್ನು ದಾಟಿ, ಪಿರನೀಸ್ ಪರ್ವತಗಳನ್ನು ದಾಟಿ ಫ್ರಾನ್ಸ್ಗೂ ಹೋಗಿತ್ತು. ಅಲ್ಲಿಂದ ಅವ್ರನ್ನ ಬೇಗ ಹೊರಗೆ ಕಳಿಸ್ಬಿಟ್ರು. ಆಮೇಲೆ ಒಂದೆರಡು ಶತಮಾನಗಳಲ್ಲಿ ನಿಧಾನವಾಗಿ ಸ್ಪ್ಯಾನಿಷರು ತಮ್ಮ ಕಳೆದು ಹೋದ ಪ್ರದೇಶಗಳನ್ನೆಲ್ಲ ಪುನಃ ಪುನಃ ಪಡ್ಕೊಳ್ಳೋಕೆ ಶುರು ಮಾಡಿದ್ರು. ಆವಾಗ ಏನು ನಡೆದಿತ್ತು ಅಲ್ಲಿ ಅಂತ ಹೇಳಿದ್ರೆ, ತಾವು ಆಕ್ರಮಿಸಿಕೊಂಡಿದ್ದ ಪ್ರದೇಶಗಳಲ್ಲಿ ಮುಸ್ಲಿಂ ಸೇನೆ ಅಲ್ಲಿದ್ದ ಕೆಥೀಡ್ರಲ್ಗಳನ್ನೆಲ್ಲ ಒಡೆದು ಹಾಕಿ ಮಸೀದಿ ಓಕೆ ಮಸೀದಿಗಳನ್ನು. ಯಾವಾಗ ಈ ಸ್ಪ್ಯಾನಿಷರು ತಮ್ಮ ಪ್ರದೇಶಗಳನ್ನ ಮತ್ತೆ ಪಡ್ಕೊಂಡ್ರೋ ಆಗ ಅಲ್ಲೆಲ್ಲ ಕೆಥೀಡ್ರಲ್ಗಳನ್ನು ಒಡೆದು ಕಟ್ಟಲಾಗಿದ್ದಂಥ ಮಸೀದಿಗಳನ್ನ ಕೆಡವಿ ಮತ್ತೆ ಕೆಥೀಡ್ರಲ್ಗಳನ್ನ ನಿರ್ಮಿಸಿದ್ರು. ತುಂಬಾ ಕಡೆ ಮಾಡಿದ್ರು. ಟೊಲೆಡೋದಲ್ಲಿ, ಕಾರ್ಡೋಬಾದಲ್ಲಿ, ಗ್ರೆನೆಡಾದಲ್ಲಿ ಅಲ್ಲೆಲ್ಲ ಮಾಡಿದ್ರು. ಅದಕ್ಕೆ ಯಾರೂ ವಿರೋಧ ವ್ಯಕ್ತಪಡಿಸಲಿಲ್ಲ. ಓಕೆ, ಕೆಥೀಡ್ರಲ್ಗಳು ನಿರ್ಮಾಣ ಆದವು, ಈಗಲೂ ಅಲ್ಲೇ ಭವ್ಯವಾಗಿ ನಿಂತಿವೆ. ಸ್ಪ್ಯಾನಿಷ್ ಕ್ರಿಶ್ಚಿಯನ್ರಿಗೆ ಅವು ಪೂಜಾ ಸ್ಥಳಗಳಾಗಿ. ಆಮೇಲೆ ಗ್ರೀಸ್ನಲ್ಲೂ ಅದೇ ನಡೆದದ್ದನ್ನು ನಾವು ನೋಡ್ತೀವಿ. ಗ್ರೀಸ್ ಸಹ ಶತಮಾನಗಳ ಕಾಲ ತುರ್ಕಿಯ ಅಟೋಮಾನ್ ಸುಲ್ತಾನರ ವಶ ಆಗಿತ್ತು. ಆಗಲೂ ಸಹ ಅಟೋಮಾನ್ ತುರ್ಕರು ಅಲ್ಲಿ ಕೆಥೀಡ್ರಲ್ಗಳನ್ನು, ಚರ್ಚ್ಗಳನ್ನ ಒಡೆದು ಹಾಕಿ ಮಸೀದಿಗಳನ್ನು ಕಟ್ಟಿದ್ರು ಹಲವಾರು. ಗ್ರೀಸ್ ಸ್ವತಂತ್ರಗೊಳಿಸೋದಕ್ಕೆ ಶುರುವಾದ ದಿನಗಳಿಂದನೇ ಅದು ತನ್ನ ಕೆಥೀಡ್ರಲ್ಗಳನ್ನು, ಅಂದರೆ ಗ್ರೀಕರು ತಮ್ಮ ಕೆಥೀಡ್ರಲ್ಗಳನ್ನು ಮತ್ತೆ ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದ್ರು. ತೆಸಲೋನಿಕಿನಲ್ಲಿ, ಸಲೋನಿಕಾದಲ್ಲಿ, ಇನ್ನು ಬೇರೆ ಬೇರೆ ಕಡೆ ಇಂಥದನ್ನು ನಾವು ನೋಡಬಹುದು. ಅಂದರೆ ಸ್ಪೇನ್ ಮತ್ತು ಗ್ರೀಸ್ ತಾವು ಮುಸ್ಲಿಂ ಆಳ್ವಿಕೆಯನ್ನು ಕೊಡವಿಕೊಂಡ ಕೂಡಲೇ ತಮ್ಮ ಕಳೆದು ಹೋದ ಪೂಜಾ ಸ್ಥಳಗಳನ್ನು ಮರುಸ್ಥಾಪಿಸಿಕೊಂಡು ಸ್ಪ್ಯಾನಿಷರಾಗಲಿ ಗ್ರೀಕರಾಗಲಿ ಅದಕ್ಕೆ ಒಂದು ಪ್ರತಿರೋಧ ಒಡ್ಡಲಿಲ್ಲ, ಒಪ್ಕೊಂಡ್ರು ಅದನ್ನು. ಸೊ ಸ್ಪೇನ್ ಮತ್ತು ಗ್ರೀಸ್ ತಮ್ಮ ಕಳೆದು ಹೋಗಿದ್ದಂಥ ಪೂಜಾ ಸ್ಥಳಗಳನ್ನು ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲದೆ ಮರುಗಳಿಸ್. ಅದರಲ್ಲಿ ನಮ್ಮಲ್ಲಿ ನೋಡಿ, ಇದು ಸಿಂಧ್ಗೆ ಬಂದಂಥ ಮೊಹಮ್ಮದ್ ಬಿನ್ ಖಾಸಿಂ ಅಲ್ಲಿಯ ಟೆಂಪಲ್ಗಳನ್ನು ಒಡೆದು ಹಾಕದ, ಮಸೀದಿಗಳನ್ನ ಕಟ್ಟಿಸ್ದ. ಆಮೇಲೆ ಪಂಜಾಬ್ಗೆ ಹೋದಂಥ ಅರಬ್ ಸೇನೆ ಮುಲ್ತಾನ್ನಲ್ಲಿದ್ದಂಥ ಪ್ರಸಿದ್ಧ ಸೂರ್ಯ ದೇವಾಲಯವನ್ನು ಸಹ ಒಡೆದಾಕ್ತು, ಅದು ಮಸೀದಿ. ಆಮೇಲೆ 1192ರಲ್ಲಿ ಡೆಲ್ಲಿ ಮೊಹಮ್ಮದ್ ಘೋರಿಯ ವಶ ಆಯಿತು ಅಲ್ವಾ. ಅನಂತರ ಅಲ್ಲಿ ಕುತ್ಬುದ್ದೀನ್ ಐಬಕ್ ಗುಲಾಮಿ ಸಂತತಿಯನ್ನು ಸ್ಥಾಪಿಸಿದ್ನಲ್ಲ, ಘೋರಿಯ ಅಳಿಯ ಮತ್ತು ಗುಲಾಮ ಆತ. ಹೀಗಾಗಿ ಆತ ಸ್ಥಾಪಿಸಿದಂಥ ಆ ಒಂದು ರಾಜವಂಶಕ್ಕೆ ಗುಲಾಮಿ ಸಂತತಿ ಅಂತ ಹೇಳ್ತಾರೆ. ಕ್ರಿಸ್ತ ಶಕ 1206ರಲ್ಲಿ ಆತ ಡೆಲ್ಲಿಯಲ್ಲಿ ಅದನ್ನು ಸ್ಥಾಪಿಸಿದ್ದು. ಅಲ್ಲಿ ದೆಹಲಿಯಲ್ಲಿ ಕಟ್ಟಿದಂಥ ಮೊಟ್ಟ ಮೊದಲ ಮಸೀದಿ ಖುವತ್ ಉಲ್ ಇಸ್ಲಾಂ ಮಸೀದಿ, ಅದನ್ನು ಕಟ್ಟಿದ್ದು 27 ಹಿಂದೂ ಮತ್ತು ಜೈನ ಮಂದಿರಗಳನ್ನು ಒಡೆದು ಹಾಕಿ. ಅದರ ಕುರುಹುಗಳು ಈಗಲೂ ನಮಗೆ ಕಾಣ್ತವೆ. ಅದರ ಗೋಡೆಗಳಲ್ಲಿ ಇರುವಂಥ ಹಿಂದೂ ದೇವದೇವಿಯರ ಒಂಥರ ಮುಖ ವಿರೂಪಗೊಳಿಸಲ್ಪಟ್ಟಂಥ ದೇವದೇವಿಯರ ವಿಗ್ರಹಗಳು ಮತ್ತು ಹಲವಾರು, I mean, Hindu ಸಂಕೇತಗಳ ಕೆತ್ತನೆಗಳು ಈಗಲೂ ಹೇಳ್ತವೆ. ಅಲ್ಲೇ ಇರುವಂಥ ಕುತುಬ್ ಮಿನಾರ್ ಸಹ ಒಂದು ಪ್ರಾಚೀನ ವೈಷ್ಣವ ಸ್ತಂಭ ಅಂತ ಹೇಳ್ತಾರೆ. ಅದರ ಮೇಲೆ ಆತರಾತರವಾಗಿ ಗಾರೆ ಬಳಿದು ಅಲ್ಲಿರುವಂಥ ಹಿಂದೂ ಸಂಕೇತಗಳು ಮತ್ತು ದೇವದೇವಿಯರ ಕೆತ್ತನೆಗಳನ್ನೆಲ್ಲ ಮರೆಮಾಚಿ ಅದರ ಮೇಲೆ ಬಹಳ ಆ ಥರದಲ್ಲಿ ಅರಾಬಿಕ್ ಸೂಕ್ತಿಗಳನ್ನು ಕೊರೆದರು. ಅದರಿಂದಾಗಿ ಅವುಗಳು ತುಂಬ ಆ ಸೂಕ್ತಿಗಳಲ್ಲಿ ವ್ಯಾಕರಣ ದೋಷ, ವಾಕ್ಯ ರಚನಾ ದೋಷ ತುಂಬ ಇದೆ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಆರಂಭ ಆದಮೇಲೆ ಭಾರತದಲ್ಲಿ ಸುಮಾರು 47,000 ಮಂದಿರಗಳು ಧ್ವಂಸಗೊಂಡವು. ಅಲ್ಲಿ ಮಸೀದಿಗಳು ನಿರ್ಮಾಣ ಆದವು ಅಂತ ಹೇಳ್ತಾರೆ. 47,000 ಅಂತ ಹೇಳ್ತಾರೆ. ಸ್ಪಷ್ಟವಾದ ಒಂದು ಸಂಖ್ಯೆ ನನಗೂ ಗೊತ್ತಿಲ್ಲ. ನೋಡಿ, ಅಯೋಧ್ಯದಲ್ಲಿ ರಾಮ ಮಂದಿರ ಇತ್ತೋ ಇಲ್ವೋ, ಈ ಬಗ್ಗೆ ಒಂದೆರಡು ಮಾತಾಡೋಣ. ಐತಿಹಾಸಿಕವಾಗಿ ನಮಗೆ ಅಲ್ಲೊಂದು ವೈಷ್ಣವ ಮಂದಿರ ಇತ್ತು ಅನ್ನೋ ಕುರುಹು ದೊರೆಯೋದು ಕ್ರಿಸ್ತಪೂರ್ವ 5ನೇ ವರ್ಷದಲ್ಲಿ. ಅಲ್ಲಿ ರಾಮ ಜನ್ಮಸ್ಥಾನ ಮಂದಿರ ಇತ್ತು. ಅದನ್ನು ರಾಮನ ಪುತ್ರ ಕುಶ ಕಟ್ಟಿಸಿದ್ದ ಅನ್ನೋ ಒಂದು ಪ್ರತೀತಿ ಇದೆ. ಆದರೆ ಅಲ್ಲಿದ್ದ ಒಂದು ದೇವಸ್ಥಾನವನ್ನ, ಅಂದ್ರೆ ವೈಷ್ಣವ ಆಲಯವನ್ನ ಉಜ್ಜಯಿನಿಯ ಅರಸ ವಿಕ್ರಮಾದಿತ್ಯ ಜೀರ್ಣೋದ್ಧಾರ ಮಾಡಿದ ಅನ್ನೋ ವಿವರಗಳು ನಮಗೆ ಐತಿಹಾಸಿಕ ದಾಖಲೆಗಳಲ್ಲಿ ದೊರೀತವೆ. ಅಂದರೆ ಕ್ರಿಸ್ತ ಪೂರ್ವ 5ನೇ ವರ್ಷದಲ್ಲಿ ಅಥವಾ ಅಲ್ಲಿಯವರೆಗೂ ಅಲ್ಲೊಂದು ದೇವಸ್ಥಾನ ಇತ್ತು, ಜೀರ್ಣಾವಸ್ಥೆಗೊಳಗಾಗಿದ್ದ ಅದನ್ನ ವಿಕ್ರಮಾದಿತ್ಯ ಜೀರ್ಣೋದ್ಧಾರ ಮಾಡ್ದ ಅನ್ನೋದು ಸತ್ಯ ಆಯಿತು. ಆಮೇಲೆ 1976-77ರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ನಡೆಸಿದಂಥ ಅಲ್ಲಿ ಉತ್ಖನನಗಳಲ್ಲಿ ಅಲ್ಲಿ 10ನೇ ಶತಮಾನದ ಒಂದು ಭವ್ಯ ವೈಷ್ಣವ ದೇವಾಲಯದ ಅವಶೇಷಗಳು ಸಿಕ್ಕಿದ್ವು. ಅವು ಆ ಬಾಬ್ರಿ ಮಸ್ಜಿದ್ ಇದೆಯಲ್ಲ, ಅದನ್ನು ಕಟ್ಟಿದ್ದು ಆ ದೇವಸ್ಥಾನದ ಅವಶೇಷಗಳನ್ನು ಉಪಯೋಗಿಸಿ, 27 ಕಂಬಗಳೂ ಸೇರಿದಂತೆ ಹಲವಾರು ಸಾಮಗ್ರಿಗಳನ್ನು ಉಪಯೋಗಿಸಿ ಮಸೀದಿಯನ್ನು ಕಟ್ಟಿದ್ದು ಅನ್ನೋದನ್ನ ಸ್ಪಷ್ಟವಾಗಿ ಪುಷ್ಟೀಕರಿಸಿದ್ವು ಆರ್ಕಿಯಾಲಜಿಸ್ಟ್ ಬಿ.ಬಿ. ಲಾಲ್, ಬಿ.ಆರ್. ಮಣಿ ಮತ್ತು ಅವ್ರ ಜೊತೆ ಇದ್ದಂಥ ಡಾಕ್ಟರ್ ಕೆ.ಕೆ. ಮೊಹಮ್ಮದ್ ಅವರೆಲ್ಲ ಸಂಶೋಧನೆ ಮಾಡಿದ್ರು. ಆದರೆ ಅದ್ರ ಬಗ್ಗೆ ದೊಡ್ಡ ಪ್ರಚಾರ ಏನೂ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಆರ್ಕಿಯಾಲಜಿಸ್ಟ್ ಕೆಲಸ ಇಲ್ಲೊಂದು ಟೆಂಪಲ್ ಇತ್ತು, ಅದರಿಂದ ಇದು ಹಿಂದೂಗಳಿಗೆ ಸೇರದ್ದು ಅಂತ ಹೇಳೋದಾಗಿರಲಿಲ್ಲ. ಅವರು ತಮ್ಮ ಸಂಶೋಧನೆ, ಉತ್ಖನನ ಅಷ್ಟೇ ಅವರು ಮಾಡಿದ್ರು. ಓಕೆ, ಆದರೆ ಅದ್ರ ಬಗ್ಗೆ ಮಾತಾಡಬೇಕಾಗಿದ್ದದ್ದು ಇತಿಹಾಸಕಾರರು ಮತ್ತು ಸಂಬಂಧಪಟ್ಟ ಒಂದು ಧಾರ್ಮಿಕ ಅಥವಾ ಸಾಮಾಜಿಕ ನಾಯಕರು. ಆದರೆ ಏನಾಯಿತು ಅಂತ ಹೇಳಿದ್ರೆ, ಕೆಲವು ಇತಿಹಾಸಕಾರರು, ಮುಖ್ಯವಾಗಿ ಪ್ರೊಫೆಸರ್ ಇರ್ಫಾನ್ ಹಬೀಬ್ ಮತ್ತು JNU historians ಅಂತ ತಮ್ಮನ್ನು ತಾವು ಕರ್ಕೊಂಡಂಥ ಕೆಲವು ಎಡಪಂಥೀಯ ಇತಿಹಾಸಕಾರರು, ಅಲ್ಲಿ ಏನೂ ಸಿಕ್ಕಿಲ್ಲ, ಎಂಥದೂ ಇಲ್ಲ, ಅಲ್ಲಿ ಯಾವುದೇ ಆ ಮಂದಿರ ಅಲ್ಲಿ ಇರಲಿಲ್ಲ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಹೇಳೋದೇ ಅಷ್ಟೇ ಅಲ್ಲ, ಬರೆದ್ರು ಸಹ ಇವರು. ಓಕೆ, ಆಗ ಬಿ ಬಿ ಲಾಲ್ ಅವರು, ಕೆ ಕೆ ಮೊಹಮ್ಮದ್ ಅವರು ಮುಕ್ತವಾಗಿ ಹೇಳಬೇಕಾಯಿತು, ಇಲ್ಲ, ಅವಶೇಷಗಳು ಸಿಕ್ಕಿವೆ, ನಾವು ಅದನ್ನು ಕಂಡುಹಿಡಿದಿದ್ದೀವಿ, ನಾವು ಪತ್ತೆ ಮಾಡಿದ್ದೀವಿ, ಅವೆಲ್ಲ ಇವೆ. ಸೊ ಆದರೆ ಕೆ ಕೆ ಮೊಹಮ್ಮದ್ ಅವರು ಹೇಳೋ ಪ್ರಕಾರ, ಅವರು ಈ ರೀತಿಯ ಒಂದು ಬಹಿರಂಗವಾಗಿ ಆ ವಿವರಗಳನ್ನ ಕೊಟ್ಟಾಗ ಮತ್ತು ಮುಸ್ಲಿಂ ಸಮುದಾಯಕ್ಕೆ ಇದನ್ನು ಹೇಳಿದಾಗ, ಆ ಸ್ಥಳವನ್ನು ಹಿಂದೂಗಳಿಗೆ ಬಿಟ್ಟುಕೊಡೋದಕ್ಕೆ ಮುಸ್ಲಿಂ ನಾಯಕರು ತಯಾರಾಗಿದ್ದರು. ಆದರೆ ಅವರನ್ನು ದಿಕ್ಕು ತಪ್ಪಿಸಿದವರು ಕಮ್ಯುನಿಸ್ಟ್ ಹಿಸ್ಟೋರಿಯನ್ಸ್ ಅಂತ ಕೆ ಕೆ ಮೊಹಮ್ಮದ್ ಹೇಳ್ತಾರೆ. ಅವರು ಮುಖ್ಯವಾಗಿ ಪ್ರಸ್ತಾಪಿಸೋದು ಇರ್ಫಾನ್ ಹಬೀಬ್ ಅವರ ಹೆಸರನ್ನು. ಓಕೆ, ಅಲ್ಲಿ ಏನೂ ಸಿಕ್ಕಿಲ್ಲ ಮಂದಿರದ್ದು, ಹೀಗಾಗಿ ಆ ಸ್ಥಳದ ಮೇಲೆ ನಿಮ್ಮ ಒಂದು ಅಧಿಕಾರವನ್ನು ಬಿಡಬೇಡಿ ಅಂತ ಮುಸ್ಲಿಂ ನಾಯಕರಿಗೆ ಹೇಳಿ ಅವರನ್ನು ಎತ್ತಿ ಕಟ್ಟದ್ದು ಪ್ರೊಫೆಸರ್ ಇರ್ಫಾನ್ ಹಬೀಬ್. ಆಮೇಲೆ ಏನಾಯಿತು, ಮುಸ್ಲಿಮರು ಅವ್ರನ್ನ ಮಾತನ್ನು ನಂಬಿಕೊಂಡ್ರು. ಬಾಬ್ರಿ ಮಸ್ಜಿದ್ ಆಕ್ಷನ್ ಕಮಿಟಿ ಅಂತೆಲ್ಲ ಶುರುವಾಯಿತು. ಈ ಕಡೆ ರಾಮ್ ಜನ್ಮಭೂಮಿ ಟ್ರಸ್ಟ್ ಅಂತ, ಇದು ರಾಮ್ ಜನ್ಮಭೂಮಿ ಅದು ನ್ಯಾಸ ಅಂತ ಶುರುವಾಯಿತು. ಎರಡು ಲೀಗಲ್ ಬ್ಯಾಟಲ್ ಮೊದಲಿಂದನೂ ನಡೀತಾ ಇತ್ತು. 1800 ಬಹುಶಃ 53ನೇ ಇಸ್ವಿಯಿಂದ ಅಂತ ಕಾಣ್ತದೆ. ಅದಕ್ಕೆ ಅದು ಹಾಗೆ ಮುಂದುವರ್ಕೊಂಡು ಬಂದು ಕೊನೆಗದು ದೇಶವನ್ನೇ ಒಂದು, ಅದು ದೇಶ ಸಾಮಾಜಿಕವಾಗಿ ವಿಭಜನೆಗೊಳಿಸುವಂಥ ಒಂದು ಹಂತಕ್ಕೆ ಬಂದು ನಿಂತುಕೊಂಡು ಬಿಡ್ತು. ಓಕೆ, ಆವಾಗಲೂ ಸಹ ಒಂದು ವೇಳೆ ಬಿ ಬಿ ಲಾಲ್, ಕೆ ಕೆ ಮೊಹಮ್ಮದ್ ಅವ್ರು ಹೇಳದಂತೆ ಅಲ್ಲಿ ಸಿಕ್ಕಿದ್ದಂಥ ಉತ್ಖನನದ ಅದು ಆ ಉತ್ಖನನದಲ್ಲಿ ದೊರಕಿದ್ದಂಥ ಮಂದಿರದ ಅವಶೇಷಗಳನ್ನು ಆಧರಿಸಿ ಅದನ್ನು ಹಿಂದೂಗಳಿಗೆ ಕೊಟ್ಟುಬಿಡುವಂಥ ಒಂದು ತೀರ್ಮಾನವನ್ನು ಮುಸ್ಲಿಂ ನಾಯಕರು ಕೈಗೊಂಡಿದ್ರಲ್ಲ, ಹಾಗೆ ಅದು ಹಾಗೆ ಮುಂದುವರೆದಿದ್ರೆ ಏನಾಗ್ತಾ ಇತ್ತು? ಡಿಸೆಂಬರ್ 6, 92ರಂದು ಬಾಬ್ರಿ ಮಸೀದಿ ಕುಸಿದು ಬೀಳ್ತಾ ಇರಲಿಲ್ಲ ಅಥವಾ ಅದು ಧ್ವಂಸಗೊಳಿಸ್ತಾ ಇರಲಿಲ್ಲ. ಆಮೇಲೆ ಮುಂಬೈ ರಯಟ್ಸ್ ಆಗ್ತಾ ಇರಲಿಲ್ಲ. ದೇಶ ಕಮ್ಯೂನಲಿ ಕಂಪ್ಲೀಟ್ಲಿ ಡಿವೈಡ್ ಆಗ್ತಾ ಇರಲಿಲ್ಲ. ಓಕೆ, ಸೊ ಅಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇತ್ತು. ಹಿಂದೂ ಮುಸ್ಲಿಮರು ಅನಂತರ ಭಾಳ ಸಹೋದರರ ಹಾಗೆ ಬದುಕಬಹುದಾಗಿತ್ತು. ಆದರೆ ಇಂಥ ಒಂದು ಅವಕಾಶವನ್ನು ತಪ್ಪಿಸಿ ದೇಶದ ಕೋಮು ದಳ್ಳುರಿಗೆ ಸಿಲುಕುವಂತ ಮಾಡಿದವರು ಈ ಕಮ್ಯುನಿಸ್ಟ್ ಹಿಸ್ಟೋರಿಯನ್ಸ್. ಇವರಲ್ಲಿ ಹಲವಾರು ಜನ ಈವನ್ ಕೋರ್ಟ್ನಲ್ಲೂ ಸಹ ಸಾಕ್ಷ್ಯ ಹೇಳಿದ್ರಂತೆ, ಅಲ್ಲೇನೂ ಇಲ್ಲ ಮಂದಿರದ್ದು ಅಂತ. ಕೊನೆಗೆ ನ್ಯಾಯಾಲಯ ಹೇಳಿದ್ದು ಮತ್ತೊಮ್ಮೆ ಉತ್ಖನನ ನಡೆಸಿ ಅಂತ. ಆಗ 2003-4ರಲ್ಲಿ ಮತ್ತೆ ಉತ್ಖನನ ನಡೀತು. ಮತ್ತಷ್ಟು ಮಂದಿರದ ಅವಶೇಷಗಳು ಅಲ್ಲಿ ದೊರೆತವು. 252 ಅವಶೇಷಗಳು ಸಿಕ್ಕಿದವು, ಇಲ್ಲ 263 ಅವಶೇಷಗಳು ಸಿಕ್ಕಿದವು ಅಂತ ಹೇಳ್ತಾರೆ. ಅಲ್ಲಿ ಸ್ತಂಭಗಳು, ಹಿಂದೂ ದೇವಾಲಯದ ಕುರುಹುಗಳಾದ ಮಕರನಾಲಿ, ಪೂರ್ಣ ಕಲಶ ಇಂಥವೆ. ಓಕೆ, ಆಗಲಾದರೂ ಸಹ ಈ ಒಂದು ನಮ್ಮ ಇತಿಹಾಸಕಾರರು ಅದನ್ನು ಒಪ್ಕೋಬೋದಾಗಿತ್ತಲ್ವ? ಆದರೂ ಅವರು ಒಪ್ಪಿಕೊಳ್ಳಿಲ್ಲ. ಕೊನೆಗೆ ಅವ್ರ ಮಾತನ್ನ ಕೇಳಿಕೊಂಡು ನಮ್ಮ ತುಂಬ ರಾಜಕಾರಣಿಗಳು ಸಹ ಹಿಂದೂಗಳ ವಿರುದ್ಧವಾಗಿ, ಆಲಯದ ವಿರುದ್ಧವಾಗಿ, ಮಸೀದಿ ಪರವಾಗಿ ದೊಡ್ಡ ದೊಡ್ಡ ಮಾತಾಡಿದ್ರು. ಏನೇನೋ ಕಾರ್ಯ ಯೋಜನೆಗಳೆಲ್ಲ ರೂಪಿಸ್ಕೊಂಡ್ರು. ಏನೆಲ್ಲ ರಾಜಕೀಯ ನಡೆದೋಯ್ತು ಅಲ್ವಾ ಇದರಲ್ಲಿ. ಇವರ ವರ್ತನೆಯನ್ನ ಸ್ಪೇನ್ ಮತ್ತೆ ಗ್ರೀಸ್ನಲ್ಲಿ ಚರ್ಚ್ ಮೇಲೆ ಕಟ್ಟಿದ್ದ ಮಸೀದಿಯನ್ನ ಕೆಡವಿ ಮತ್ತೆ ಚರ್ಚ್ ಕಟ್ಟೋದಕ್ಕೆ ಹೋದಾಗ ಅಲ್ಲಿಯ ಜನರು ತೋರಿಸಿದಂಥ ವರ್ತನೆಗೆ ನೀವು ಹೋಲಿಕೆ. ಯಾಕೆ ನಮ್ಮಲ್ಲಿ ಈ ರೀತಿ ಇತಿಹಾಸವನ್ನೇ ನಿರಾಕರಿಸುವಂತ ಒಂದು ಮಟ್ಟಕ್ಕೆ ನಮ್ಮ ಇತಿಹಾಸಕಾರರು ಯಾಕೆ ಇಳಿದ್ರು? ಅವ್ರಿಗೆ ಏನು ಸಿಕ್ತು, ಅದ್ರ ಏನು ಪಡ್ಕೊಂಡ್ರು ಅವರು ಅದರಿಂದ? ಮತ್ತು ನಮ್ಮ ಹಲವಾರು ರಾಜಕೀಯ ಪಕ್ಷಗಳು ಸಹ ಯಾಕೆ ಆ ಇತಿಹಾಸಕಾರರ ಸುಳ್ಳು ಮಾತುಗಳನ್ನು ನಂಬಿಕೊಂಡವು? ಪುರಾತತ್ವ ಶಾಸ್ತ್ರಜ್ಞರು ಪತ್ತೆ ಮಾಡಿದ್ದಂಥ ನಿಜವಾದ ಸಾಕ್ಷ್ಯಗಳನ್ನು ಯಾಕೆ ಅವರು ತಿರಸ್ಕರಿಸಿದ್ರು? ಯಾಕೆ ಅದರ ಬಗ್ಗೆ ಮಾತಾಡಲಿಲ್ಲ? ಯಾಕೆ ಒಪ್ಪಲಿಲ್ಲ? ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾದಂಥ ಪ್ರಶ್ನೆಗಳಿವು. ನವೆಂಬರ್ 9, 2019ನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟುಬಿಡ್ತು. ಅಲ್ಲಿ ಮಸೀದಿ ನಿರ್ಮಾಣ ಆಗಿದ್ದ ಸ್ಥಳದಲ್ಲಿ ಮಂದಿರ ಇರಲಿಲ್ಲ, ಖಾಲಿ ಸ್ಥಳದಲ್ಲಿ ಮಸೀದಿ ನಿರ್ಮಾಣ ಆಗಿತ್ತು ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಮುಸ್ಲಿಂ ಸಮುದಾಯ ವಿಫಲ ಆಗಿದೆ. ಅಲ್ಲಿ ಮಂದಿರ ಇತ್ತು ಅನ್ನೋದಕ್ಕೆ ಆಧಾರಗಳು ನ್ಯಾಯಾಲಯಕ್ಕೆ ಸಿಕ್ಕಿವೆ. ಹೀಗಾಗಿ ಆ ಸ್ಥಳವನ್ನು ನಾವು ಹಿಂದೂಗಳಿಗೆ ಕೊಡ್ತೀವಿ ಅಂತ ಕೋರ್ಟ್ ತೀರ್ಮಾನ ಮಾಡಿತು. ಮತ್ತು ರಾಮ್ ಜನ್ಮಭೂಮಿ ನ್ಯಾಸ್ಗೆ ಅಲ್ಲಿಗೆ ಒಂದು ರಾಮ ಮಂದಿರವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟುಬಿಡ್ತು. ಅದರ ಪರಿಣಾಮ ನಾವು ಈಗ ನೋಡ್ತಾ ಇದ್ದೀವಿ. ಮಂದಿರದ ಮೊದಲ ಕೆಳ ಅಂತಸ್ತು ತಯಾರಾಗಿದೆ. ನಾಳೆ ಅದರಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ವಿದ್ಯುಕ್ತವಾಗಿ ನೆರವೇರಲಿದೆ. ಅಂದರೆ ಯುರೋಪ್ನ ಹೊರತಾಗಿ ಬೇರೆ ಕಡೆ, ಮುಖ್ಯವಾಗಿ ಉಪಖಂಡದಲ್ಲಿ ಆಲಯವನ್ನ ಒಡೆದು ಹಾಕಿ ಕಟ್ಟಿದ್ದ ಮಸೀದಿಯನ್ನ ಮತ್ತೆ ಆಲಯವನ್ನಾಗಿ ಪರಿವರ್ತಿಸುವಂಥ ಮೊಟ್ಟ ಮೊದಲ ಕೆಲಸ ಇದು. ಯುರೋಪ್ನಾಚೆಗೆಯ ಮೊದಲ ಉದಾಹರಣೆ. ಓಕೆ, ಸೊ ಇದು ಸಂತೋಷದ ಸಮಯ ಸಹ. ಹಾಗೇನೆ ಇದು ನಡೆಯೋದಕ್ಕೆ ಇಷ್ಟು ಸಮಯ ಯಾಕೆ ತಗೊಳ್ಳು, ಸುಳ್ಳು ಯಾಕೆ ಇಷ್ಟು ವರ್ಷ ವಿಜೃಂಭಿಸ್ತು ಈ ದೇಶದಲ್ಲಿ, ಇತಿಹಾಸಕಾರರು ಸುಳ್ಳು ಇತಿಹಾಸವನ್ನ ಯಾಕೆ ಹೇಳೋದು ಅನ್ನೋದನ್ನೆಲ್ಲ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಆ ಆಲೋಚನೆಗಳು ನಮ್ಮನ್ನ ಸತ್ಯದ ಕಡೆಗೆ ಕರ್ಕೊಂಡು. ಧನ್ಯವಾದ.